ಡೈಲಿ ಒಂದು 150-200 Kg cut ಮಾಡ್ಬೋದು. ಎಲ್ಲ ಭೂಮಿಯಲ್ಲೂ ಮಾಡ್ಬೋದು ಸರ್. ಇದು ಬುಷ್ಕಿನ್ನು ಅಂತಾರೆ, ಮುಸ್ಕಿನ್ನು ಅಂತಾರೆ. ಈ ವೆರೈಟಿ ಹೂವು ಜಾಸ್ತಿ ಬರ್ತದೆ. ಈ ಮಗ್ಗು ಇದು 3 ಲೈನ್ ಹಾಕಿರೋ ನೋಡ್ರಿ, ಗಿಡ ಜಾಸ್ತಿ ಆಗೈತೆ. ಸೊಸಿ ಪ್ಲ್ಯಾಂಟಿಂಗ್ ಮಾಡಿದಾಗ ಒಂದು 15 ಡೇಸಿಂದ 20 ಡೇಸ್ ಮಾತ್ರ ಲೈಟಿಂಗ್ಸ್. ಇವತ್ತು ಸಂಜೆ ಕಳಿಸ್ತೀವಿ, ಬೆಳಗಿನ ಮಾರ್ಕೆಟ್ ಕಳಿಸ್ತೀವಿ. ಸಿಟಿ ಮಾರ್ಕೆಟ್ಗಾದ್ರೆ ರಾತ್ರಿನೇ ಹೋಗ್ತದೆ, ಚಿಕ್ಕಬಳ್ಳಾಪುರ ಮಾರ್ಕೆಟ್ಗಾದ್ರೆ ಬೆಳಗ್ಗೆ ತೊಗೊಂಡೋಗ್ತೀವಿ. ಫರ್ಟಿಲೈಸರ್ ಕೊಡ್ತಾ ಇರ್ತೀವಿ, ಮೈಕ್ರೋನ್ಯೂಟ್ರನ್ಸ್ ಕೊಡ್ತೀವಿ, ಡಿಕಂಪೋಸರ್ ಇಟ್ಕೊಂಡಿರ್ತೀವಿ, ಜೀವಾಮೃತ ಕೊಡ್ತೀವಿ. ಜೀವಾಮೃತ ಎಲ್ಲ ತೋಟಕ್ಕೂ ನಾವು ಹೆಚ್ಚು ಕಮ್ಮಿ ಒಂದು 8-10 ದಿನಕ್ಕೆ ಒಂದ್ಸರಿ ಕೊಡ್ತಾ ಇರ್ತೀವಿ. ಮಿನಿಮಮ್ ತಿಂಗಳಿಗೆ 2ರಿಂದ 3 ಸರಿ ಹೋಗೇ ಹೋಗ್ತೀವಿ ಜೀವಾಮೃತ. ಡಿಕಂಪೋಸರ್ ಕೊಡ್ತಾ ಇರ್ತೀವಿ. ನಾಟಿ ಹಸು ಇದೆ, ಹಸು ಇದ್ದಾವೆ, ಜೀವಾಮೃತ ಕೊಡ್ತಾ ಇರ್ತೀವಿ.
ಪ್ರತಿ ದಿನನೂ ನಿಮಗೆ ಸಿಗ್ತಾ ಇರತ್ತಾ ಹೂವು ಅಥವಾ ಹೇಗೆ?
ಪ್ರತಿದಿನ ಅಂದರೆ ನಾವೆಲ್ಲ ಒಂದೇ ದಿನ ಕಟ್ ಮಾಡಿಬಿಟ್ರೆ ಫುಲ್ ಖಾಲಿ ಆಗ್ಬಿಡ್ತಾವೆ, ಒಂದು 4-5 ದಿನ ಹೂವು ಸಿಗಲ್ಲ. ನಾವೇನು ಮಾಡ್ತೀವಿ, ಒಂದು ಸೈಡಿಂದ ತೆಗಿತಾ ಇರ್ತೀವಿ. ಒಂದು ಸೈಡಿಂದ ಕಟ್ ಮಾಡ್ತಾಯಿದ್ರೆ ಈ ಫುಲ್ ಕಂಪ್ಲೀಟ್ ಆಗೋದ್ರೊಳಗಡೆ ಮತ್ತೆ ಆ ಸೈಡ್ ಓಪನ್ ಆಗಿರ್ತದೆ, ಸರ್ಕಲ್ ನಡೀತಾ ಇರ್ತದೆ.
ಡೈಲಿ ಎಷ್ಟು KG?
Daily ಒಂದು 150-200 Kg cut ಮಾಡ್ಬೋದು. ಈಗ ನಮ್ಮ ಸ್ಟಾರ್ಟ್ ಆಗಿರೋದು ಈ ನೋಡಿ 3 ದಿನದಿಂದ ಕಟ್ ಮಾಡ್ತಾಯಿದ್ದೀವಿ, ಜಾಸ್ತಿ ಸಿಕ್ಕಿರೋದು ಈಗ. ಮುಂಚೆಲ್ಲ ಗಣೇಶನ ಹಬ್ಬದ ಟೈಮ್ ಒಂದು 200-250 kg cut ಮಾಡಿಬಿಟ್ಟು ನಿಲ್ಲಿಸ್ಬಿಟ್ಟಿದ್ವಿ, ಫುಲ್ ಖಾಲಿ ಮಾಡಿಬಿಟ್ಟು. ಈಗ ಮತ್ತೆ ಸ್ಟಾರ್ಟ್ ಆಗೈತೆ, 2 ಡೇಸಿಂದ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ, ನಡೀತಾ ಇದೆ. ಈಗ ಇದು ಕಂಪ್ಲೀಟ್ ಆಗೋಕ್ಕೆ ಇನ್ನೂ ಒಂದು 3 ಡೇಸ್ ಬೇಕಾಗ್ತದೆ.
ಡೈಲಿ 100 kgs? 100 ಯಾವ ಮಾರ್ಕೆಟ್ಗೆ ಹಾಕ್ತೀರಾ ಸರ್?
ಹಾಂ, 100 kg ಹೋಗ್ತದೆ. ಸಿಟಿ ಮಾರ್ಕೆಟ್ಗೂ ಕಳಿಸ್ತೀವಿ ಬೆಂಗಳೂರಿಗೆ, ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಹಾಕ್ತಾಯಿದ್ದೀವಿ.
ಅಲ್ಲಿಗೆ ಇಲ್ಲಿಗೆ ಏನೋ ರೇಟ್ ವ್ಯತ್ಯಾಸ ಇರುತ್ತೆ?
ಚಿಕ್ಕಬಳ್ಳಾಪುರ ಮಾರ್ಕೆಟು ನಾವು ಬಡಿ ಕೀಳ್ತಾಯಿದ್ವಿ, ಇಲ್ಲಿ ಕಟ್ ಮಾಡ್ತಾಯಿದ್ವಿ, ಕಡ್ಡಿ ಇಲ್ಲದೆ ಹಾಕ್ತೀವಿ ಹೂವು. ಸಿಟಿ ಮಾರ್ಕೆಟ್ಗಾದರೆ ಕಡ್ಡಿ ಹಾಕ್ತೀವಿ. ಅಲ್ಲಿಗಿನ್ನ ಒಂದು 150-200 ರೂಪಾಯಿ ಜಾಸ್ತಿ ಇರ್ತದೆ ಇದು ಬಡಿ ಕಿತ್ತರೆ. ನಮಗೆ ಲೇಬರ್ ಸಮಸ್ಯೆ ಇರೋದ್ರಿಂದ ನಾವು ಬಡಿನೇ ಕಿತ್ತು ಚಿಕ್ಕಬಳ್ಳಾಪುರ ಮಾರ್ಕೆಟ್ಗೆ ಕೊಡ್ತಾಯಿದ್ದೀವಿ.
ಓಕೆ ಸರ್, ಇದು ಎಲ್ಲ ಭೂಮಿಯಲ್ಲೂ ಮಾಡ್ಬೋದಾ ಅಥವಾ ಕೆಂಪು ಭೂಮಿ?
ಎಲ್ಲ ಭೂಮಿಯಲ್ಲೂ ಮಾಡ್ಬೋದು. ಪಾಲಿ ಹೌಸ್ ಓಪನ್ ಫೀಲ್ಡ್ ಕಷ್ಟ ಕಷ್ಟ.
ಓಪನ್ ಫೀಲ್ಡಲ್ಲಿ ಕಷ್ಟ.
ಸ್ವಲ್ಪ ಮಳೆ ಬಿತ್ತಂದರೆ ಈಗೇನಾನ ಈಗ ನೋಡಿ ಹೂವು ತುಂಬಿದೆ, ಹನಿ ಬಿತ್ತಂದರೆ ಒಂದು ವಾರ ಈ ಹೂವು ಕಟ್ ಮಾಡೋಕ್ಕಾಗಲ್ಲ, ತೇವ ಇರ್ತದೆ. ಸ್ವಲ್ಪ ಲೈಟಾಗಿ ಹನಿ ಬಿದ್ದರೂ ಸಾಕು, ತೇವ ಆರಲ್ಲ. ಅದರಲ್ಲಿ ನೆಟ್ ಹೌಸ್ಗಳೇನಾದರೂ ಮಾಡಿದರೆ ಹನಿ ತೊಟ್ಟಿಕ್ತಾ ಇರ್ತದೆ. ಹೂವು ತೇವ ಆರುತು ಅನ್ನೋಸತ್ ಮತ್ತೆ ಏನಾದರೂ ಮಳೆ ಬಿತ್ತಂದ್ರೆ ತಿರ್ಗಿ ಒಂದು ವಾರ ಮುಂದಕ್ಕೆ ಹೋಗ್ತದೆ. ನಾವು ನೀರಿದ್ರೂ ಇರಲಿ ಅಂತ ಕಟ್ ಮಾಡಿ ಕಳಿಸಿದ್ರು ಹೂವು ಡ್ಯಾಮೇಜ್ ಬರ್ತದೆ, ರೇಟ್ ಆಗಲ್ಲ. ಪಾಲಿ ಹೌಸ್ಗೆ ಸೂಕ್ತ ಈ ವೈಟು, ಬಿ ವೈಟು, ಬುಷ್ಕಿನ್ ವೈಟೆಲ್ಲ. ಮಳೆ ಇಲ್ದಿದ್ದ ಬೇಕಾದ್ರೆ ಬೇಸಿಗೆಯಲ್ಲಿ ಆಚೆ ಕಡೆ ಮಾಡ್ಕೊಬೋದು ನೆಟ್ ಹೌಸಲ್ಲಿ. ಓಪನ್ ಫೀಲ್ಡ್ ಅಂತೂ ಕಷ್ಟ.
ಈಗ ಹೊಸ್ದಾಗಿ ಪಾಲಿ ಹೌಸ್ ಮಾಡಿಬಿಟ್ಟು ಇದನ್ನು ಮಾಡ್ತೀವಿ ಅಂದರೆ
ಇನ್ನು ಹೊಸ್ದಾಗಿ ಪಾಲಿ ಹೌಸ್ ಮಾಡಿದ್ರೆ ಕ್ಯಾಪ್ಸಿಕಮ್ ಹೋಗೋದು ಬೆಸ್ಟು. ಯಾಕಂದರೆ ನೀವು ಕ್ಯಾಪ್ಸಿಕಮ್ ಕ್ರಾಪ್ ರೊಟೇಷನ್ಗೆ ಬೇಕಾದ್ರೆ ಒಂದು ಕ್ಯಾಪ್ಸಿಕಮ್ ಆದಮೇಲೆ ಫ್ಲವರ್ಗೆ ಹೋಗ್ಬೇಕು.
ಬೇಕಂದರೆ ರೊಟೇಷನ್ಗೆ ಬೇಕಂದರೆ ಒಂದು ವರ್ಷ 2 ವರ್ಷ.
ಡೈರೆಕ್ಟ್ ಫ್ಲವರೇ ಆದರೆ ಕಷ್ಟ. ಎಲ್ಲ ಜರ್ಬೇರೆಲ್ಲ ಮಾಡ್ತಾರೆ, ಇದನ್ನೇ ಹಾಕ್ತೀವಿ ನಾವು ಪಾಲಿ ಹೌಸ್ ಮಾಡಿ ಅಂದರೆ ಕಷ್ಟ.
ಹ್ಞೂ ಹ್ಞೂ
ಕ್ಯಾಪ್ಸಿಕಮ್ ಬೆಳಿಬೇಕು, ಹಾಕಿರೋ ಪಾಲಿ ಹೌಸ್ ಬಂಡವಾಳ ತೆಗಿಬೇಕು, ಆಮೇಲೆ ಬೇಕು ಏನು ಬೇಕೋ ಮಾಡಿ ನಡೀತದೆ.
ಓಕೆ
ಹಂಗಾಗಿ ಕ್ಯಾಪ್ಸಿಕಮ್ ಬೆಸ್ಟು ಹೂಕ್ಕಿನ್ನ. ಕ್ರಾಪ್ ರೊಟೇಷನ್ಗೋಸ್ಕರ ಮಾಡಿದ್ದೀವಿ.
ಇನ್ನೂ ನೀವು 5-6 ತಿಂಗಳು ಹೂವು ಕೀಳ್ಬೋದಲ್ವ ಸರ್?
ಮಿನಿಮಮ್ 5 ತಿಂಗಳು ಬೇಕು ಈಗ ಇದು ಖಾಲಿ ಆಗೋದಕ್ಕೆ.
ಔಷಧಿಗಳೆಲ್ಲ ಏನೇನು ಹೊಡಿತೀರಾ ಇದಕ್ಕೆ?
ಸರ್ ಔಷಧಿಗಳಾದರೆ ನಾವು ನೋಡ್ಕೊಂಡು ಈಗ ವೈಟ್ ಪ್ಲೇಸ್ ಬಂತಂದರೆ ಕ್ಲಾಸ್ಟು ಹೋಗಿದ್ವಿ, ಅವಾಯ್ಡ್ ಆಯಿತು. ಥ್ರಿಪ್ಸ್ ಗ್ರೇಸಿಯಾ ಮತ್ತು ಕ್ಯಾಪ್ಕಿಡಿಸ್ ಮಾಡ್ತಾಯಿದ್ದೀವಿ. ಬೇರೆ ಇನ್ನೇನು ರೋಗ ಏನಿಲ್ಲ, ಎಲೆ ರೋಗ ಥರದ್ದು ಏನಿಲ್ಲ. ಟ್ರಿಪ್ಸು ಮೈಟ್ಸೇ ವೈಟ್ ಪ್ಲೇಸೇ ಇದ್ರದ್ದು ದೊಡ್ಡ ಬಾಧೆ. ಅದನ್ನು ನೋಡ್ಕೊಂಡಿದ್ದೀವಿ ಚೆನ್ನಾಗಿ, ಇದುವರೆಗೂ ಏನು ತೊಂದರೆ ಇಲ್ಲ. ಮುಂದೆ
ಹೂವಕ್ಕೆ ಯಾವ ಥರ ಡ್ಯಾಮೇಜ್ ಮಾಡುತ್ತೆ ಸರ್ ಅವು?
ಸರ್ ಈ ವೈಟ್ ಪ್ಲೇಸ್ ಬಂತಂದರೆ ಅದು ಕೆಳಗಡೆ ಎಲೆಗಳ ಮೇಲೆ ಗಲೀಜು ಮಾಡ್ತದೆ, ಬ್ಲ್ಯಾಕ್ ಈ ಥರ ಗಲೀಜು ಮಾಡ್ತದೆ. ವೈಟ್ ಪ್ಲೇಸ್ ಇತ್ತು ಅಂದರೆ ನೋಡಿ ಇಲ್ಲೆಲ್ಲ ಸತ್ತಿದೆ ಅದು. ಅದೇನಾದರೂ ಇಲ್ಲಿ ನಮ್ಮ ಫ್ಲವರ್ ಮೇಲೆ ಕುತ್ಕೊಂಡ್ರೆ ಈ ವೈಟ್ ಇರೋದ್ರಿಂದ ಪ್ಯೂರ್ ವೈಟು ಸ್ವಲ್ಪ ಒಂದೇ ಒಂದು ಚುಕ್ಕೆ ಬಿತ್ತಂದ್ರೂ ಅದು ಡ್ಯಾಮೇಜ್ ಹೂವು.
ಒಂದು ಚುಕ್ಕೆ ಬಿತ್ತು ಹೋಯ್ತು.
ಒಂದು ಚುಕ್ಕೆ ಬಿದ್ದರೆ ಹೂವು ನೋಡೋಕ್ಕೆ ಅದು ನಾವು ಎತ್ತು ಆಚೆಗೆ ಹಾಕ್ಬೇಕಾದ್ರೆ ಬ್ಯಾಗ್ ಹಾಕೋಕ್ಕಾಗಲ್ಲ, ಆ ಥರ ಆಗ್ಬಿಡ್ತದೆ. ವೈಟ್ ಪ್ಲೇಸ್ ಇತ್ತಂದರೆ ಗಲೀಜು ಮಾಡ್ತಾರೆ.
ಓಕೆ.
ಟ್ರಿಪ್ಸ್ ಇದ್ದರೂ ಅದೇ ಕೆಲಸ, ವೈಟ್ ಪ್ಲೇಸ್ ಇದ್ದರೂ ಅದೇ ಕೆಲಸ. ಮೈಟ್ಸು ಯಾವುದೇ ಆಗಲಿ ಆ ತೋಟಿಯಲ್ಲಿ ಇದ್ರೇ, ಇಲ್ಲಾಂದರೆ ನಾವು ಅದನ್ನು ಮಾಡ್ಕೊಬಿಟ್ವು ಅಂದರೆ ಹೂವು ತೆಗಿಯೋಕ್ಕಾಗಲ್ಲ, ಹಾರ್ವೆಸ್ಟ್ ಮಾಡೋಕ್ಕೆ ಆಗಲ್ಲ. ಧೂಳು ಕುತ್ಕೊಂಡ್ರು ಕಷ್ಟನೇ. ಏನು ಪಕ್ಕದಲ್ಲಿ ಯಾರಾದರೂ ಕಲ್ಟಿವೇಷನ್ ಮಾಡ್ತಾರೆ, ರೋಟ್ ಹೊಡಿತಿದ್ರೆ ಆ ಧೂಳು ಏನಾದ್ರು ನೆಟ್ ಬಾಯ್ ಬಂದು ಕೂತಿರ್ತದೆ ಅಂದ್ಕೊಳ್ರಿ, ಮಳೆ ಬಿತ್ತಂದರೆ ಆ ಒಂಡೆಲ್ಲ ಬಂದು ಕುತ್ಕೊಂತ ಹೂವಿನ ಮೇಲೆ ಡ್ಯಾಮೇಜ್.
ಹ್ಞೂ ಹ್ಞೂ ಒಂದು
ಭಾರಿ ಸೆನ್ಸಿಟಿವ್ ಹೂವು ಇದು ವೈಟು.
ಸರ್ ಈ ವೆರೈಟಿ
ಸರ್ ಇದು ಬುಷ್ಕಿನು ಅಂತಾರೆ, ಮುಸ್ಕಿನು ಅಂತಾರೆ. ಈ ವೆರೈಟಿ ಹೂವು ಜಾಸ್ತಿ ಬರ್ತದೆ ಈ ಮೊಗ್ಗು. ಇದು 3 ಲೈನ್ ಹಾಕಿರೋದು ನೋಡ್ರಿ, ಗಿಡ ಜಾಸ್ತಿ ಆಗೈತೆ. ಮಾರ್ಕೆಟ್ ಪರವಾಗಿಲ್ಲ ಇದು ಅಂದರೆ ಕೀಪಿಂಗ್ ಕ್ವಾಲಿಟಿ ಕಡಿಮೆ, ಬೇಗ ದಳ ಉದುರ್ತದೆ, ಪೆಟಲ್ಸ್ ಉದುರ್ತೈತೆ ಬೇಗ ಇದು. ಹಂಗಾಗಿ ಜಾಸ್ತಿ ಅರಳೋದಕ್ಕೆ ಬಿಡಲ್ಲ ಇದು. ನೋಡಿ ಈ ಸೈಜ್ಗೆಲ್ಲ ತೆಗಿತಾ ಇರ್ತೀವಿ ನೋಡಿ. ಇದೆಲ್ಲ ನಿನ್ನೆ ಮೊನ್ನೆ ಕಟ್ ಮಾಡಿದ್ದಾರೆ, ಇದೆಲ್ಲ ರೆಡಿ ಆಗೈತೆ. ಇನ್ನೊಂದು 2 ಡೇಸ್ ಬಿಟ್ಟು ಮತ್ತೆ ಕಟ್ ಮಾಡಬೇಕಿದು.
ನೀವು ಇದನ್ನು ಎರಡು ಗಿಡ ಹಾಕ್ಕೊಂಡಿದ್ದು ಎರಡು ಸಸಿ.
2 ಗಿಡ ಹಾಕಿದರೆ ಸಾಕಾಯಿತು. ಅವಾಗ ಬಿಸಿನ ಗಿಡ ಜಾಸ್ತಿ ಆಗಲ್ಲ ಅಂದ್ಬಿಟ್ಟು ನಾವು 3 ಲೈನ್ ಹಾಕಿದ್ವಿ, ಗಿಡ ಜಾಸ್ತಿ ಆಗ್ಬಿಡ್ತು. ಯಾಕೆ ಲಾಂಗ್ ಟೈಮ್ ತಗೊಂಡು ಹೂವು ಬರೋದಕ್ಕೆ, ಹಂಗಾಗಿ ಗಿಡ ಜಾಸ್ತಿ ಆಯಿತು. ಲೈಟಿಂಗ್ಸ್ ಎಲ್ಲ ಒಂದು 15 ಡೇಸ್ ಕೊಟ್ಟಿದ್ದೀವಿ ಅಷ್ಟೇ ಇದಕ್ಕೆ, ಆದರೂ ಗಿಡ ಜಾಸ್ತಿ ಆಗೈತೆ.
ಈಗ ಲೈಟಿಂಗ್ಸ್ ಬಗ್ಗೆ ಹೇಳ್ತಿದ್ದಲ್ಲ ಸರ್, ಯಾವ ಟೈಮಲ್ಲಿ ಲೈಟಿಂಗ್ಸ್ ಕೊಟ್ಟಿದ್ದೀರಿ?
ಸರ್ ಸೊಸಿ ಪ್ಲ್ಯಾಂಟಿಂಗ್ ಮಾಡಿದಾಗ ಒಂದು 15 ಡೇಸಿಂದ 20 ಡೇಸ್ ಮಾತ್ರ ಲೈಟಿಂಗ್ಸ್ ನಾವು ಕೊಡ್ತಾ ಇರೋದು. ಕೆಲವರು ಒಂದು ಸ್ವಲ್ಪ ಜಾಸ್ತಿ ಕೊಡ್ತಾರೆ, ಕಡಿಮೆ ಕೊಡ್ತಾರೆ, ನಮ್ಗೆ ಗೊತ್ತಿರೋ ನಮ್ಗೆ ಸಾಕು ಅಂತೇಳಿ ಆ ಟೈಮ್ ಕೊಟ್ಟಿದ್ದೀವಿ. ಅಲ್ಕು 15 ಡೇಸ್ ಕೊಟ್ಟರು ಇದು ಗಿಡ ಜಾಸ್ತಿ ಆಗೈತೆ. ಈಗ ಅನ್ ಸೀಸನ್ ಅಲ್ವಾ, ಆ ಸೀಸನಲ್ಲಾದರೆ ಇಷ್ಟು ಗಿಡ ಆಗಲ್ಲ, ಬೇಗ ಹೂವು ಬಂದ್ಬಿಡ್ತದೆ.
ಅದೇ ಸಸಿ ನೆಟ್ಟಿ 20 ದಿನ.
ಸಸಿ ನೆಟ್ಟಾಗಿಂದ ಇದು ಕೊಟ್ಟರೆ ಲೈಟಿಂಗ್ಸು 20 ದಿನ,
ಹ್ಞೂ ಹ್ಞೂ ಫಸ್ಟ್ 20 ದಿನ ಕೊಟ್ಬಿಡ್ಬೇಕು.
ಫಸ್ಟ್ 20 ದಿನ ಮಾತ್ರ.
ಎಷ್ಟು ಖರ್ಚಾಗಿದೆ ಸರ್ ಲೈಟಿಂಗ್ಸ್ಗೆ?
ಸರ್ ಲೈಟಿಂಗ್ಸ್ ಎಲ್ಲ ನಮ್ಮದೇ ಇತ್ತು, ಹಂಗಾಗಿ ಏನು ಖರ್ಚು ಮಾಡಿಲ್ಲ, ಲೈಟಿಂಗ್ಸ್ಗೆಲ್ಲ ಏನು ಖರ್ಚು ಮಾಡಿಲ್ಲ ನಾವು, ನಮ್ಮದೇ ಲೈಟಿಂಗ್ಸ್ ಹಾಕಿ ತೆಗ್ದಿದ್ದೀವಿ ಅಷ್ಟೇ.
ಅಂದರೆ ಎರಡು ಲೈನ್ಗೆ ಒಂದು ಬಲ್ಬು, ಒಂದು ಲೈನ್ ತೊಗೊಂಡೋಗ್ತೀವಿ.
ಹಾಂ, 2 ಲೈನ್ಗೆ ಒಂದು ಲೈನ್ ತೊಗೊಂಡು ಹೋಗ್ತಾಯಿದ್ದೀವಿ.
ಸುಮಾರು ನಿಮಗೆ ಒಂದು ಎಕರೆಗೆ ಏನಿಲ್ಲ ಅಂದರೆ ಒಂದು 500 ಬಲ್ಬ್ ಬೇಕು.
ಹಾಂ, ಬಿದ್ದೈತೆ.
ಸೊ ಇದರಲ್ಲಿ ನೀವು ಕೀಪಿಂಗ್ ಕ್ವಾಲಿಟಿ ಕಡಿಮೆ ಅಂತ ಹೇಳಿದ್ರೆ ಇವತ್ತು ನೀವು ಕಿತ್ಬಿಟ್ಟು ನಾಳೆ ಹಾಕ್ತೀರಾ?
ಇವತ್ತು ಸಂಜೆ ಕಳಿಸ್ತೀವಿ, ಬೆಳಗಿನ ಮಾರ್ಕೆಟ್ ಕಳಿಸ್ತೀವಿ. ಸಿಟಿ ಮಾರ್ಕೆಟ್ಗಾದ್ರೆ ರಾತ್ರಿನೇ ಹೋಗ್ತದೆ, ಚಿಕ್ಕಬಳ್ಳಾಪುರ ಮಾರ್ಕೆಟ್ಗಾದ್ರೆ ಬೆಳಗ್ಗೆ ತೊಗೊಂಡೋಗ್ತೀವಿ.
ಓಕೆ. ಚಿಕ್ಕಬಳ್ಳಾಪುರ ಮಾರ್ಕೆಟ್ ಯಾವ ಥರ ಇದೆ ಸರ್?
ಸರ್ ಚಿಕ್ಕಬಳ್ಳಾಪುರ ಮಾರ್ಕೆಟ್ ಈಗ ಬೆಂಗಳೂರು ಮಾರ್ಕೆಟಿಂದ ಜೋರಾಗಿ ನಡೀತಾ ಇದೆ, ಡಿಮ್ಯಾಂಡ್ ಇದೆ.
ಹಾಂ,
ಆಚೆ ಕಡೆ ಪಾರ್ಸಲ್ ಬೇಜಾನ್ ಹೋಗ್ತದೆ ಚಿಕ್ಕಬಳ್ಳಾಪುರ ಮಾರ್ಕೆಟ್, ಈಗ ಸಿಟಿ ಮಾರ್ಕೆಟ್ಗಿಂತ ಜೋರಾಗಿ ನಡೀತಾ ಇದೆ.
ಅಂದರೆ ಎಲ್ಲೆಲ್ಲಿ ಹೋಗಿದೆ ಸರ್ ಅಲ್ಲಿಂದ ಪಾರ್ಸಲ್ಲು?
ಸರ್ ಅಲ್ಲಿಂದ ಆಂಧ್ರ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ ಎಲ್ಲ ಹೋಗ್ತದೆ. ಈಗ ಓಣಂ ಅಲ್ವಾ, ಕೇರಳ ಪಾರ್ಟಿ ಜಾಸ್ತಿ ಇದ್ದಾರೆ ಮಾರ್ಕೆಟಲ್ಲಿ, ಸಿಕ್ಕಾಪಟ್ಟೆ ಡಿಮ್ಯಾಂಡಾಗಿ ನಡೀತಾ ಇದೆ.
ಹ್ಞೂ ಹ್ಞೂ.
ಆದರೂ ಬಜಾರ್ ಕಡಿಮೆ, ರೇಟಲ್ಲಿ ಕಡಿಮೆ. ಇವಾಗ ಬೇರೆ ಹೂಗಳಿಗೆಲ್ಲ ಹೋಲ್ಸ್ಕೊಂಡ್ರೆ ನಮ್ದು ವೈಟ್ ಪರವಾಗಿಲ್ಲ, ಬೇರೆ ಹೂಗಳೆಲ್ಲ ಕಡಿಮೆನೇ ಇದೆ ಈಗ.
ಸ್ವಲ್ಪ ಈ ದಸರಾ ಬರೋವರೆಗೂ ಸ್ವಲ್ಪ.
ದಸರಾ ಮುಂಚೆ ಈಗ ಪಿತೃಪಕ್ಷಗಳು ಬೇರೆ, ಪಿತೃಪಕ್ಷದಲ್ಲಿ ಸ್ವಲ್ಪ ಏನಾಗ್ತದೆ ಗೊತ್ತಿಲ್ಲ. ದಸರಾಗಂತೂ ಸ್ವಲ್ಪ ಮಿನಿಮಮ್ ಒಂದು 300 ಆವ್ರೇಜ್ ಕುತ್ಕೊಬೋದು ಅಂದ್ಕೊಂಡಿದ್ದೀನಿ, ನೋಡೋಣ.
ಇಲ್ಲಿವರೆಗೂ ಎಷ್ಟು ಟನ್ ಕುಯ್ದಿದ್ದೀರಾ?
ಸರ್ ಈಗ ನಮ್ಮದು ಸ್ಟಾರ್ಟ್ ಆದಿಂದ ಒಂದು 600-700 kg ಹೋಗಿರ್ಬೋದು ಅಷ್ಟೇ.
ಅಷ್ಟೇ.
ಈಗ 2 ಡೇಸಿಂದನೇ ಸ್ಟಾರ್ಟ್ ಮಾಡೋದು. ಫಸ್ಟ್ ಒಂದು 200 250 ಹೋಗಿತ್ತು, ಅದಾದಮೇಲೆ ಈಗ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ.
ಈಗ 3 ಡೇಸಿಂದ ಒಂದು 250 ಹೋಗಿದೆ.
ಈ ಇಳುವರಿ ಎಲ್ಲ ನೋಡ್ತಾ ಇದೆ, ಕೊನೆವರೆಗೂ ಇಟ್ಕೊಂಡ್ರೆ ಎಷ್ಟು ಬರ್ಬೋದು ಸರ್ ನಿಮ್ಮ?
ಸರ್ ಇದು ಇನ್ನೂ ನಮ್ಗೆ ಅದು ಐಡಿಯಾ ಇಲ್ಲ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಒಬ್ಬರು ಗಿಡಕ್ಕೆ ಬರೀ 300 ಗ್ರಾಮ್ ಅಂತ ಲೆಕ್ಕ ಕೊಡ್ತಾಯಿದ್ದಾರೆ ಒಂದು ಸೊಸಿಗೆ, ಒಬ್ಬರು ಅರ್ಧ kg ಹೇಳ್ತಾರೆ. ಅದು ನಮ್ದು ಈ ಸರಿ ನಾವು ಎಲ್ಲ ಕೌಂಟ್ ಮಾಡ್ತಾಯಿದ್ದೀವಿ, ಅದಾದಮೇಲೆ ನೋಡ್ತೀವಿ ಯಾವ್ದು ಬೆಸ್ಟು, ಬಿ ವೈಟ್ ಬೆಸ್ಟಾ, ಬುಷ್ಕಿನ್ ವೈಟ್ ಸರಿನಾ, ಹೂವಿನ ಸಂಖ್ಯೆ, ಕ್ವಾಲಿಟಿ ಮತ್ತು ಟನ್ನೇಜು ಯಾವ್ದು ಬರ್ತೈತೆ ಎಲ್ಲ ನಾವು ಇದು ಮಾಡ್ತೀವಿ ಸರಿ.
ಹಾಂ. ಇನ್ನೊಂದು ಸರ್, ಈ ಪಾಲಿ ಹೌಸಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಇರುತ್ತಲ್ಲ, ಆ ಟೈಮಲ್ಲಿ ನೆಟ್ ಹಾಕ್ಕೊಂಡು ಕಂಟ್ರೋಲ್ ಮಾಡ್ಬೋದು.
ಹ್ಞೂ ಆ ಬಿಸಿ ಜಾಸ್ತಿ ಇದ್ದು ಓವರ್ ಬಿಸಿ ಆಯ್ತು ಅಂದಾಗ ಮಾತ್ರ ನೆಟ್ಟು ಎಳಿತೀವಿ. ಬಿಸಿಲಿದ್ದಾಗ ಬಿಸಿಲು ನೆಟ್ಟು ಯಾವಾಗಲೂ ಮುಚ್ಕೊಂಡಿದ್ರು ಗಿಡ ಜಾಸ್ತಿ ಬೆಳೆದ್ಬಿಡ್ತದೆ. ನೆಟ್ ಯಾವಾಗಲೂ ಮುಚ್ಚೋಕೆ ತೆಗ್ದಾಗ ಕ್ಲೋಸ್ ಮಾಡೋಕ್ಕಾಗಲ್ಲ, ಓಪನ್ ಮಾಡಿರಬೇಕು, ಸಮಸ್ಯೆ.
ಸ್ವಲ್ಪ ಎಲ್ಲ ಆಚೆ ಬಂದಿದ್ದಾವಲ್ಲ ಇದು.
ಈಗ ಇದಕ್ಕೆ 3 ಲೈನ್ ದಾರ ಹಾಕಿದ್ದೀವಿ, ಕಾಣಿಸ್ತಿದ್ಯಾ?
ಹ್ಞೂ ಹ್ಞೂ.
3 ಲೈನ್ ದಾರ ಹಾಕಿದ್ರು ಆಚೆ ಬರ್ತೈತಿ ಇದು. ಈ ವೆರೈಟಿನೇ ಹಂಗೆ, ನೀವು ಎಷ್ಟೇ ದಾರ ಹಾಕಿದ್ರು ಅದು ಒಳಗಡೆ ಇರಲ್ಲ, ಬರ್ತಾ ಇರ್ತದೆ.
ಹೌದು. ಓಕೆ.
ನಮ್ಮ ಬಿ ವೈಟ್ ಆದರೆ ನೀವು ಎಷ್ಟು ದಾರ ಹಾಕಿದ್ರೆ ದಾರದ ಒಳಗಡೆ ಇರ್ತದೆ, ಇದು ಆ ಥರ ಇರಲ್ಲ, ಬರ್ತಾ ಇರ್ತದೆ, ಆಚೆಗೆ ಬರ್ತಾ ಇರ್ತದೆ, ಮೇಲ್ಕ್ ಹೋಗಲ್ಲ, ಆಚೆಗೆ ಬರ್ತಾ ಇರ್ತದೆ.
ಹ್ಞೂ ಹ್ಞೂ. ಸೊ ಇನ್ನೊಂದು.
ಅದು ಸಮಸ್ಯೆ. ಇದು ನಾವೀಗ 2-2.5 ಅಡಿ ಗ್ಯಾಪ್ ಇಟ್ಕೊಂಡಿದ್ವಿ, ಓಡಾಡೋಕ್ಕೆ ಜಾಗ ಇಲ್ಲ ಈಗ,
ಹ್ಞೂ ಹ್ಞೂ.
ಎಲ್ಲ ತುಳ್ಕೊಂಡು ಹೋಗ್ಬೇಕು, ಆ ಥರ ಆಗ್ಬಿಟ್ಟೈತೆ.
ಓಕೆ, ಅಂದರೆ ಸ್ವಲ್ಪ ವೇಸ್ಟೇಜ್ ಬರುತ್ತೆ.
ಹಾಂ, ಸೈಡ್ಗೆ ವೇಸ್ಟ್ ಬರ್ತದೆ, ಕಾಲಲ್ಲಿ ತುಳಿತಾರಲ್ಲ, ಹೋಗ್ಬೇಕಾದ್ರೆ ಕಾಲಿಗೆ ತಗುಲ್ತವೆ, ಮೊಗ್ಗುಗಳೆಲ್ಲ ಕಟ್ಟಾತವೆ.
ಹ್ಞೂ.
ಏನು ಮಾಡೋಕ್ಕಾಗಲ್ಲ, ಹಾಕ್ಬಿಟ್ಟೈತಿ, ಗೊತ್ತಿಲ್ದಿರ. ಅದು ನೆಕ್ಸ್ಟ್ ಮಾಡ್ಬೇಕಾದ್ರೆ 2 ಲೈನ್ ಮಾಡ್ಕೊಂಡ್ರೆ ಸಾಕು.
ಸೊ ಇನ್ನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಏನೇನು ಕೊಡ್ತೀರಾ?
ಸೊ ಮೈಕ್ರೋನ್ಯೂಟ್ರಿಯೆಂಟ್ಸು ನಾವು ಒಂದು 8 ದಿನಕ್ಕೆ 10 ದಿನಕ್ಕೆ ಒಂದ್ಸರಿ ಕೊಡ್ತಾ ಇರ್ತೀವಿ. ಫರ್ಟಿಲೈಸರ್ಸ್ ಜೊತೆ ಫರ್ಟಿಲೈಸರು ಕೊಡ್ತಾ ಇರ್ತೀವಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡ್ತೀವಿ, ಡಿಕಂಪೋಸರ್ ಇಟ್ಕೊಂಡಿರ್ತೀವಿ, ಜೀವಾಮೃತ ಕೊಡ್ತೀವಿ, ಪ್ರತಿಯೊಂದನ್ನು ಕೊಡ್ತಾ ಇರ್ತೀವಿ ನಾವು. ಯಾಕಂದರೆ ಇದಕ್ಕೆ ಬೇರೆ ಗೊಬ್ಬರ ಏನು ಹಾಕೋಕ್ಕಾಗಲ್ಲ ಈಗ, ಹಂಗಾಗಿ ವಾಟ್ರಲ್ಲೇ ಕೊಡಬೇಕು, ವಾಟರ್ ಸಲಬಲ್ ಕೊಡ್ತಾ ಇರ್ತೀವಿ.
ಹ್ಞೂ
ಜೀವಾಮೃತ ಎಲ್ಲ ತೋಟಕ್ಕೂ ನಾವು ಹೆಚ್ಚು ಕಮ್ಮಿ ಒಂದು 8-10 ದಿನಕ್ಕೆ ಒಂದ್ಸರಿ ಕೊಡ್ತಾ ಇರ್ತೀವಿ.
ಹ್ಞೂ.
ಮಿನಿಮಮ್ ತಿಂಗಳಿಗೆ 2ರಿಂದ 3 ಸರಿ ಹೋಗೇ ಹೋಗ್ತೀವಿ ಜೀವಾಮೃತ. ಡಿಕಂಪೋಸರು ಮತ್ತು ನಾವು ಕೊಡ್ತಾ ಇರ್ತೀವಿ.
ನಿಮ್ಮದು ನಾಟಿ ಹಸು ಇದೆಯಲ್ಲ ಸರ್?
ಹಾಂ, ನಾಟಿ ಹಸು ಇದೆ, ಹಸು ಇದ್ದಾವೆ, ಜೀವಾಮೃತ ಕೊಡ್ತಾ ಇರ್ತೀವಿ.
ಸೊ ಇಲ್ಲಿವರೆಗೂ ಆ್ಯಾವ್ರೇಜ್ ಏನು ರೇಟ್ ಹೋಗಿದೆ?
ಸರ್ ಆವ್ರೇಜು ಸ್ಟಾರ್ಟಿಂಗು ನಾವು ಹೂವು ಕಡಿಮೆ ಇದ್ದಾಗ ಗಣೇಶ ಹಬ್ಬ ಟೈಮಲ್ಲಿ 400ವರೆಗೂ ಹೋಯ್ತು.
ಹ್ಞೂ.
ಆಮೇಲೆ ಡೌನ್ ಆಗೈತೆ. ಆವಾಗೆಲ್ಲ ಕಡಿಮೆ ಹೋಗಿತ್ತು, ಒಂದು 25-30 kg ಅಷ್ಟು ಮಾತ್ರ ಕಳಿಸ್ತಾ ಇದ್ವಿ. ಆವಾಗ 400 ಇತ್ತು, ಆಮೇಲೆ ಡೌನ್ ಆಗೈತೆ. ಈಗೆಲ್ಲ 200ರಿಂದ 300 ಲಾಸ್ಟು,
200ರಿಂದ 300.
300 ಲಾಸ್ಟು.
ಅಂದರೆ ಇದೆಲ್ಲ ಕೆಲವೊಂದು ಬೇರೆ ರಾಜ್ಯಕ್ಕೆ ಹೋಗುತ್ತೆ, ಕೆಲವೊಂದು ಇಲ್ಲೇ ಯೂಸ್ ಮಾಡ್ತಾರೆ.
ಹಾಂ, ಈಗೆಲ್ಲ ಕೇರಳಕ್ಕೆ ಜಾಸ್ತಿ ಓಣಂ ಇದೆಯಲ್ಲ 15ನೇ ತಾರೀಕು, ಈಗ ಕಟ್ ಮಾಡ್ತಿರೋದೆಲ್ಲ ಕೇರಳ ಜಾಸ್ತಿ ಹೋಗ್ತಾಯಿದೆ.
ಎಲ್ಲ ಕೇರಳಗೆ ಹೋಗುತ್ತೆ.
ಕೇರಳಕ್ಕೆ ಹೋಗ್ತಾಯಿದೆ, ಮಹಾರಾಷ್ಟ್ರಕ್ಕೆ ಹೋಗ್ತಾಯಿದೆ, ಆಂಧ್ರ, ತಮಿಳ್ನಾಡು.
ಅಂದರೆ ನೀವು ಇದನ್ನು ಇದ್ದಲ್ಲಿ ಕೋಲ್ಡ್ ಸ್ಟೋರೇಜಲ್ಲಿ ಇಡಬೇಕಾಗುತ್ತೆ ಸರ್, ಹಂಗೆ
ಇಲ್ಲ ಇಲ್ಲ, ನಾವು ಡೈರೆಕ್ಟ್ ಮಾರ್ಕೆಟ್ ಕಳಿಸ್ತೇವೆ.
Direct market?
ಇದಕ್ಕೆಲ್ಲ ಕೋಲ್ಡ್ ಸ್ಟೋರೇಜ್ ಮಾಡಿ ಕೋಲ್ಡ್ ಸ್ಟೋರೇಜಿಂದ ತೆಗೆದ್ರೆ ಮತ್ತು ಮಾರ್ಕೆಟ್ಗೆ ಹೋಗ್ಸೋದಕ್ಕೆ ಮತ್ತೆ ಡ್ಯಾಮೇಜ್ ಆಗ್ತದೆ ಇವು.
ಹ್ಞೂ ಹ್ಞೂ.
ಕೋಲ್ಡ್ ಸ್ಟೋರೇಜೆಲ್ಲ ಮಾಡೋಷ್ಟು ರೆವಿನ್ಯೂ ಕೊಡ್ತಕ್ಕಂಥ ಇದಲ್ಲ ಮೆಟೀರಿಯಲ್ ಎಲ್ಲ ಇದು.
ಓಕೆ.
ಏನೋ ಜರ್ಬೇರ ಕಟಿಂಗ್ ರೋಸ್ ಅವೆಲ್ಲ ಮಾಡ್ತಾರೆ, ಕೋಲ್ಡ್ ಸ್ಟೋರೇಜ್ಗೆಲ್ಲ ಹಾಕಂಥದ್ದು ನೆಸೆಸಿಟಿ ಇಲ್ಲ.
ಹ್ಞೂ. ಇಲ್ಲೇ ಯಾರಾದರೂ ಬೈಯರ್ಸ್ ಬಂದರೆ ಕೊಡ್ತೀರಾ ಸರ್?
ಹಾಂ, ಕೊಡ್ತೀವಿ ಕೊಡ್ತೀವಿ. ಮಾರ್ಕೆಟ್ ಯಾವ್ದು ಬೇಕಾದ್ರೆ ಅವ್ರು ಯಾವ ಥರ ಹೇಳಿದ್ರೆ ಆ ಥರ ಕಟ್ ಮಾಡಿಕೊಡ್ತೀವಿ.
ಡೆಕೋರೇಷನ್ಗೂ ಕೊಡ್ತೀರಾ ಜೊತೆಗೆ?
ಇಲ್ಲೇ ಕೊಡೋದಾದ್ರೆ ತೊಗೊಳೋರು ಇದ್ದರೂ ಕೊಡ್ತೀವಿ. ಕೇಳಿದ್ದಾರೆ ಆಲ್ರೆಡಿ.
ಹಾಂ.
ಮಾರ್ಕೆಟ್ ಏನು ರೇಟ್ ಹೋಗ್ತದೆ ಅದಕ್ಕಿಂತ ಒಂದು 20-30 ನಮ್ಗೆ ನಮ್ಮ ಖರ್ಚೆಲ್ಲ ನೋಡ್ಕೊಂಡು ಅದು ಕಮ್ಮಿನೇ ಕೊಡ್ತೀವಿ.
ಹ್ಞೂ.
ಮಾರ್ಕೆಟ್ ಪ್ರೈಸ್ಗಿಂತ ಕಡಿಮೆನೇ ಕೊಡ್ತೀವಿ.
ಅಂದರೆ ಇಲ್ಲೇ ಬಂದು ತೊಗೊಂಡೋಗ್ಬೇಕು, ನೀವೇ ಕಿತ್ಕೊಡ್ತೀರಾ?
ತೊಗೊಂಡೋಗ್ಬೇಕು. ನಾವು ಕಿತ್ಕೊಡ್ತೀವಿ.
ಹಾಂ.
ನಾವೆಲ್ಲಿಗೂ ಅವ್ರಿಗೆ ತೊಗೊಂಡೋಗಿ ಅವ್ರ ಅಂಗಡಿ ಕೊಡೋದು ಮತ್ತೊಂದು ಮಾಡಲ್ಲ. ಏನಾದರೂ ಮಾರ್ಕೆಟ್ಗೆ ಹಾಕ್ತೀವಿ, ಬಂದಂದರೆ ಪರ್ಚೇಸ್ ಮಾಡೋದಿದ್ರೆ ಇಲ್ಲೇ ಕೊಡ್ತೀವಿ.
ಅಂದರೆ ಈವ್ನಿಂಗೇ ಸಿಕ್ಬಿಡುತ್ತೆ ಬೇಕಂದರೆ ಅವ್ರು ಇಲ್ಲಿಗೆ ಬಂದ.
ಹಾಂ, ಈಗ 3 ಗಂಟೆ ಮೇಲೆ ಕಟ್ ಮಾಡೋಕೆ ಹಿಡಿದ್ವಿ. ಸಂಜೆ 6 ಗಂಟೆ, 6 ಗಂಟೆ 5, 6, 6:30ವರೆಗೂ ಇರ್ತಾರೆ ಲೇಬರು. ಅವ್ರಿಗೆ ಎಷ್ಟು ಕೇಳಿದ್ರೆ ಅಷ್ಟು ಆರ್ಡ್ರ್ ಇದ್ದರೆ ಅಷ್ಟು ಕೊಡ್ತೀವಿ ಹೂವು.
ಅಂದರೆ ಪ್ರತಿದಿನ ಸಿಗುತ್ತಲ್ವಾ ಸರ್ ನಿಮಗೆ?
ಒಂದಿನ ಮುಂಚೆ ಹೇಳಬೇಕು, ಯಾಕಂದರೆ ಲೇಬರ್ ಸಮಸ್ಯೆ ಇರ್ತದೆ.
ಒಂದಿನ.
ಹಂಗೆ ಒಂದಿನ ಮುಂಚೆ ಹೇಳಬೇಕು. ನಾವು ಯಾವಾಗಲೂ ಲೇಬರ್ನ ಇಟ್ಕೊಂಡಿರೋಕ್ಕಾಗಲ್ಲ, ಅವರು ಬೇರೆ ಕೆಲ್ಸದ ಮೇಲೆ ಹೋಗಿರ್ತಾರೆ. ನಮ್ಗೆ ಒಂದಿನ ಇರ್ತದೆ ಕಟ್ ಮಾಡೋದು, ಒಂದಿನ ಇರೋಲ್ಲ. ಹಂಗಾಗಿ ಫಸ್ಟಿಗೆ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಕಟ್ ಮಾಡಿಕೊಡ್ತೀವಿ.
ಡೆಕೋರೇಷನ್ಗಂದ್ರೆ ಅಗಲ.
ಕಡ್ಡಿ ಬೇಕಾದ್ರೆ ಕಡ್ಡಿನೂ ಕಟ್ ಮಾಡಿಸ್ಕೊಡ್ತೀವಿ.
ಹ್ಞೂ
ಕಡ್ಡಿ ಈಗ ಕಡ್ಡಿ ಕಟ್ ಮಾಡಿದ್ರೆ ರೇಟ್ ಜಾಸ್ತಿ ಆಗಬೇಕು, ಯಾಕಂದರೆ ನಮ್ಗೆ ಲೇಬರ್ ಸಮಸ್ಯೆ ಜಾಸ್ತಿ ಐತೆ.
ಹ್ಞೂ. ಹೌದು.
ಹಂಗಾಗ್ಬಿಟ್ಟು ನೋಡ್ತೀವಿ, ಬಜಾರ್ ಏನಿರ್ತದೋ, ಬಜಾರ್ ಮಾರ್ಕೆಟ್ ಏನಿರ್ತದೋ ಅದಕ್ಕಿಂತ ಒಂದು 10-20 ರೂಪಾಯಿ ನಮ್ಮ ಖರ್ಚು ಏನು ಬರ್ತದೆ ಇವ ಅಲ್ಲೇ ನಮ್ಮ ಟ್ರಾನ್ಸ್ಪೋರ್ಟಿಂಗು ಮತ್ತು ನಮ್ಮ ಲೇಬರ್ ಖರ್ಚಲ್ಲಿ ಏನು ಬರ್ತದೋ ಅದನ್ನು ಕಟ್ ಮಾಡಿ ನಾವು ಕೊಡ್ತೀವಿ, ಕಡಿಮೆ ಕೊಡ್ತೀವಿ.
ಇದರಲ್ಲಿ ಮೇನ್ ಡ್ರಾಬ್ಯಾಕ್ ಅಂದರೆ ಲೇಬರ್ದು ಒಂದೇ ಅಲ್ವಾ ಸರ್?
ಲೇಬರ್ದೇ ಸಮಸ್ಯೆ, ಇನ್ನು ಬೇರೆ ಸಮಸ್ಯೆ ಇನ್ನು ಸ್ಪ್ರೇಗಳೆಲ್ಲ ನೋಡ್ಕೊಂಬೋದು ಏನಂತ ಈಗಿರ್ತಕ್ಕಂಥ ನಮ್ಮ ಕೆಮಿಕಲ್ ಸ್ಪ್ರೇಗಳೆಲ್ಲ ಏನಂತ ತೊಂದರೆ ಏನಿಲ್ಲ ನಮ್ಗೆ. ಏನೇ ಕಂಟ್ರೋಲ್ ಮಾಡ್ಬೇಕಾದ್ರೆ ಟ್ರಿಪ್ಸ್ ಆಗಲಿ, ಮೈಟ್ಸ್ ಆಗಲಿ, ವೈಟ್ ಪ್ಲೇಸ್ ಆಗಲಿ, ಏನಕ್ಕೆ ಬೇಕಾದ್ರೂ ಈಗ ಒಳ್ಳೆ ಪೆಸ್ಟಿಸೈಡ್ಸ್ ಐತೆ ಕಂಟ್ರೋಲ್ ಮಾಡೋದು. ಏನು ಬೇಕಾದ್ರೂ ಮಾಡೋದು, ಲೇಬರ್ದೇ ಸಮಸ್ಯೆ ಈಗ. ಅದು ನಮ್ಮ ಏರ್ಪೋರ್ಟ್ ಪಕ್ಕ ಸಿಕ್ಕಾಪಟ್ಟೆ ಕಷ್ಟನೇ.
ಹಾಂ.
ನೋಡು, ನಮ್ಮ ಅಕ್ಕವ್ರು ಏರ್ಪೋರ್ಟ್ಗೆ ಹೋಗಿ ಬಂದು ಈಗ ಬಂದು ಕಟ್ ಮಾಡಿಕೊಡ್ತಾವ್ರು ಹೂವು.
ಹ್ಞೂ ಹ್ಞೂ.
ಒನ್ ಟೈಮ್ಗೆ 7-8 ಜನ ಬೇಕಾಗುತ್ತಲ್ಲ ಸರ್?
ಹ್ಞೂ, ಬೇಕಾಗ್ತದೆ. ಈಗ ಜಾಸ್ತಿ ಬಂದೈತಲ್ಲ ಹೂವು, ಮುಂಚೆಲ್ಲ ಒಂದು 4-5 ಜನ ಕಟ್ ಮಾಡ್ತಾಯಿದ್ರು, ಈಗ ಒಂದು 7-8 ಜನ ಬೇಕು ಕಟ್ ಮಾಡ್ಬೇಕಾದ್ರೆ.
7-8 ಜನ ಒಂದು 4 ಅವರ್ ಕಟ್ ಮಾಡ್ತಾರೆ ಅಂದರೆ ಒಂದು
ಒಂದು 200 kg cut ಮಾಡ್ಬೋದು.
ಅಷ್ಟೇ.
ಯಾಕಂದರೆ ಇದು ತೂಕ ಬರಲ್ಲ, ಇಲ್ಲಿ ಕೀಳ್ತೀವಲ್ಲ ಇದು ತೂಕ ಬರಲ್ಲ. ಕಡ್ಡಿ ಕಟ್ ಮಾಡಿದ್ರೆ ತೂಕ ಬರ್ತದೆ, ಟೈಮ್ ಜಾಸ್ತಿ ತಗೊಂತದೆ. ಇಲ್ಲಿ ಕಿತ್ತರೆ ಬೇಗ ಆಗ್ತದೆ, ತೂಕ ಬರಲ್ಲ.
ತೂಕ ಬರಲ್ಲ.
ಈಗ ಒಂದು 150 ಹೂವು ಹಾಕ್ಬೇಕಾದ್ರೆ ಕಡ್ಡಿ ಕಟ್ ಮಾಡಿ ಹಿಂಗೆ ಕಿತ್ತರೆ ಒಂದು 270 200 220 ಹೂವು ಬ್ಯಾಗ್ ಬೀಳ್ತೈತೆ
ಹ್ಞೂ ಹ್ಞೂ
ಈ ಥರ ಕಿತ್ತರೆ. ನಮ್ಗೆ ಲೇಬರ್ ಸಮಸ್ಯೆಯಿಂದ ಅನಿವಾರ್ಯ ಕಟ್ ಮಾಡಿಸ್ಲೇಬೇಕು. ತೋಟದಲ್ಲಿ ಹೂವು ಬಿಟ್ಕೊಳಕ್ಕಾಗಲ್ಲ, ಡ್ಯಾಮೇಜ್ ಬಂದ್ಬಿಡ್ತದೆ, ಸ್ಪ್ರೇಗಳು ಮತ್ತು ರೇಟ್ ವೇರಿಯೇಷನ್ ಆಗ್ತದೆ. ಹಂಗಾಗಿ ಎಷ್ಟಾದರೂ ಹೋಗಲಿ ತೆಗಿಸ್ತಾ ಇರ್ತೀವಿ. ಅದು 100 ಹೋಗ್ಬೋದು, 200 ಹೋಗ್ಬೋದು, 300 ಹೋಗ್ಬೋದು, ಹೂವು ಖಾಲಿ ಮಾಡ್ತಾ ಇರ್ತೀವಿ, ಇಟ್ಕೊಳಲ್ಲ ತೋಟದಲ್ಲಿ.
ತುಂಬ ಅಗ್ಲಾಗಿ ಹರಳದ್ಮೇಲೆ ಸರ್ ಒಣಗ್ತಾ ಹೋಗುತ್ತೆ ಅದು?
ಹಾಂ,
ಒಣಗ್ಬಿಡುತ್ತೆ ಗಿಡ ಎಲ್ಲ,
ಒಣಗಲ್ಲ ಹೂವು, ಅಷ್ಟು ಬೇಗ ಒಣಗಲ್ಲ, ಡಲ್ ಆಗ್ಬಿಡ್ತದೆ ಹೂವು.
ಫುಲ್ ಡಲ್ ಆಗುತ್ತೆ.
ಹಾಂ, ಈ ಇದಿದೆಯಲ್ಲ ಪೆಟಲ್ಸ್ ಎಲ್ಲ ಕಲರ್ ಚೇಂಜ್ ಆಗಿ ಹೋಗ್ತದೆ. ಕಲರ್ ಚೇಂಜ್ ಆಗಿ ಚೇಂಜ್ ಆಗಿ ನಿಧಾನಕ್ಕೆ ಉದುರ್ತದೆ, ಅಷ್ಟು ಬೇಗ ಉದುರಲ್ಲ.
ಓಕೆ.